ಸಿನಿಮಾ ನೋಡಿದ್ರಿ, ಎಲ್ಲರೂ ಕೂಡ ತುಂಬ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನೇ ವ್ಯಕ್ತಪಡಿಸಿದರು. ಇಷ್ಟು ದಿವಸ ಯಾಕೆಂತಂದರೆ ನಾನು ಇಷ್ಟು ದಿವಸ ಎಲ್ಲರಿಗೂ ಕೇಳ್ತಿದ್ದೆ, ಇಲ್ಲಿರುವಂಥ ಎಲ್ಲರೂ ಕೂಡ ತುಂಬ ಜನ ನನ್ನ ಮಾಧ್ಯಮ ಸ್ನೇಹಿತರೇ ಇದ್ದಾರೆ. ಯಾಕೆಂತಂದರೆ ನಾನು ತುಂಬ ಇಷ್ಟು ದಿವಸ ಪ್ರಚಾರಕ್ಕೋಸ್ಕರ ಎಲ್ಲರಿಗೂ ಕೂಡ ಫೋನ್ ಮಾಡಿ ಅಣ್ಣ ಚೆನ್ನಾಗಿ ಒಂಚೂರು ಪ್ರಚಾರ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೆ. ನಮ್ಮ ಎಷ್ಟೋ ಜನ ಸ್ನೇಹಿತರು ಕೂಡ ಹೇಳೋರು, ಗೌರಿ ನಾವೇನು ಇರಿಟೇಟ್ ಆಗಲ್ಲ, ನಿನ್ನ ಸಿನಿಮಾ ಪ್ರಚಾರ ಆಗ್ಬೇಕು ಕಣೋ, ಅಷ್ಟಕ್ಕೆ ನೀವು ಬೇಕಾದ್ರೆ ಹತ್ತು ಸರಿನಾದ್ರು ಫೋನ್ ಮಾಡು ಅಂತಿದ್ರಿ. ಆದರೆ ಇವತ್ತಿನಿಂದ ನಾನೇನು ಗೊತ್ತಾ, ಪ್ರಚಾರ ಮಾಡಿಕೊಡಿ ಅಂತ ಕೇಳ್ತೀನಿ, ಆದರೆ ನನ್ನ ಸಿನಿಮಾ ಹೇಗಿದೆ ಏನು ಅನ್ನೋದು ನೀವು ನೋಡಿದ್ದೀರ, ಅದು ನಿಮ್ಮ ಏನು ಅನಿಸಿಕೆ ಏನು ಅಭಿಪ್ರಾಯ ಇದೆ ಅದನ್ನು ನೀವು ಖಂಡಿತವಾಗೂ ಅದೇ ಥರ ತಿಳಿಸಿ. ಯಾಕೆಂತಂದರೆ ಒಂದು ಸಿನಿಮಾ ಮಾಡೋದು ನಮ್ಮ ಕರ್ತವ್ಯ, ಪ್ರಮೋಷನ್ ಮಾಡಿಕೊಡೋ ಅಂಥದ್ದು ನಿಮ್ಮ ಕರ್ತವ್ಯ. ಆದರೆ ಸಿನಿಮಾ ಹೇಗಿದೆ ಏನು ಅನ್ನೋ ಒಂದು ಅಭಿಪ್ರಾಯ ಕೊಡೋ ಅಂಥದ್ದು ನಿಮ್ಮ ಸ್ವಾತಂತ್ರ್ಯ. ನಿಮಗೆ ನಿಜವಾಗ್ಲೂ ನಮ್ಮ ಸಿನಿಮಾ ನಮ್ಮ ಶ್ರಮ ಇಷ್ಟ ಆಗಿತ್ತು ಅಂತಂದರೆ ಅದನ್ನು ನಿಮ್ಮ ಮುಖಾಂತರ ನಮ್ಮ ಕನ್ನಡದ ಕೋಟ್ಯಾಂತರ ಜನಕ್ಕೆ ತಲುಪಿಸಿ ಅಂತ ಕೇಳ್ಕೊಳ್ತೀನಿ. Thank you so much.
ನಾನು ತುಂಬ ಈ ಶೂಟಿಂಗ್ ಮುಗ್ದಾಗಿಂದಾನು ಡಬ್ಬಿಂಗ್ ಆದಮೇಲೆ ತುಂಬ ಕಾಯ್ತಾ ಇದ್ದೆ, ಸಿನಿಮಾ ಹೇಗೆ ಬಂದಿದೆ, ಆ, ಇಡೀ ಆ, ತಂಡ ಯಾವ ಥರ ಕೆಲಸ ಮಾಡಿದೆ, ನಾವೆಲ್ಲ ಹೇಗೆ ಮಾಡಿದ್ದೀವಿ ಅಂತ ನೋಡೋದಕ್ಕೆ ಬಹಳ ಖುಷಿ ಆಯಿತು. ರಾಜ್ಗುರು ಅವರು ತುಂಬಾ really really very very nice. And ನನಗೆ ನಾನು ಇವ್ರ ಫ್ಯಾನ್ ಆಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. <laughs> ನಿಜವಾಗ್ಲೂ ಇವ್ರು ಹೇಳ್ದಾಗೆ ನೀವು ಪಾತ್ರವಾಗಿ ಕಾಣಿಸ್ಕೊಂಡಿದ್ದೀರಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವ್ರ ಜೊತೆ ಅಭಿನಯ ಮಾಡ್ಬೇಕಾದ್ರೆ ನನಗೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತ ಅನಿಸ್ಲಿಲ್ಲ, ಅಷ್ಟು ಚೆನ್ನಾಗಿದೆ. And of course Bindu, she has a very bright future, all the very best. And music is extraordinary. Keerthan sir ಅವರ ಕೈಚಳಕ ಬಹಳ ಚೆನ್ನಾಗಿದೆ. ಆ್ಯಂಡ್ ಪ್ರಮೋದ್ ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. Raghu is very very inspiring. And of course ನಮ್ಮ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರಂತೂ ಒಂದು ಕೈ ಮೀರಿಸ್ಬಿಟ್ಟಿದ್ದಾರೆ ಎಲ್ರಿಗಿಂತ. ಆ, ಶೇಖರ್ ಅವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ದಯಮಾಡಿ ಎಲ್ಲರೂ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ. ಆ, ನಿಮ್ಮಗಳ ಈ ಒಂದು ಸಪೋರ್ಟ್ ಏನಿದೆ ಬಹಳ ಬಹಳ ಮುಖ್ಯ. ಚಿತ್ರ ನೋಡಿದ್ದೀರಾ, ಪ್ರಚಾರ ಕೊಡಿ. Thank you very much.
ಬನ್ನಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ರಾಜ್ಗುರು, ಕೆರೆಬೇಟೆ ನಿರ್ದೇಶಕ. ನಾನು ಮೀಡಿಯಾಗಳಲ್ಲಿ ಇಂಟರ್ವ್ಯೂಗಳಲ್ಲಿ ಹೇಳಿದ್ದೆ, ಸಿನಿಮಾ ಮಾತಾಡುತ್ತೆ, ನಾನು ಜಾಸ್ತಿ ಮಾತಾಡಲ್ಲ ಅಂತ. ಈಗ ಸಿನಿಮಾ ಮಾತಾಡ್ತಿದೆ ಅಂತ ಅನ್ಕೊತೀನಿ. ಯಾಕಂದರೆ ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾದ ಶಶಾಂಕ್ ಶಶಾಂಕ್ ಸರು ದುನಿಯಾ ನೋಡ್ದಂಗೆ ಅಂತ ಹೇಳಿದ್ರು. ನನಗೆ ಅದು ತುಂಬ ಟ ಫೀಲ್ ಆದೆ, ಅದು ದುನಿಯಾಗೆ ಹೋಲಿಸಿದ್ರು ಅನ್ನೋದು ತುಂಬ ಫೀಲ್ ಆಯಿತು. ಆಮೇಲೆ ಆ, ಎಲ್ಲರ ಒಂದು ಏನು ರೆಸ್ಪಾನ್ಸ್ ನೋಡ್ಬಿಟ್ಟು ನಂಗೆ ನಿಜವಾಗೂ ಮಾತು ಬರ್ತಿಲ್ಲ, ಅಂದರೆ ಭಾವುಕನಾಗ್ತಾ ಇದ್ದೀನಿ. ಇದೇ ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಖಂಡಿತ ನಿಮಗೆ ಒಂದು ಮಲೆನಾಡಿನ ಪಯಣನ ಅಥವಾ ಖಂಡಿತವಾಗೂ ನೀವು ನೋಡ್ತೀರಾ ಸಿನಿಮಾ ಬೆಳ್ಳಿ ಪರದೆ ಮೇಲೆ. Thank you.
ಎಲ್ರಿಗೂ ನಮಸ್ಕಾರ. ನಿಜ ಹೇಳ್ಬೇಕಂದ್ರೆ ಮಾತಿಲ್ಲ ಕತೆ ಇಲ್ಲ ರೋಮಾಂಚನ ಅನ್ನೋ ಪರಿಸ್ಥಿತಿ ಆಗಿದೆ. ತುಂಬ ದಿನಗಳಾಗಿದೆ ಥಿಯೇಟ್ರಲ್ಲಿ ಕಣ್ಣೀರು ಹಾಕಿ. ನನಗೆ ತುಂಬ ಹೆಮ್ಮೆ ಇದೆ ಈ ಸಿನಿಮಾದ ಭಾಗ ಆಗಿದ್ದೀನಿ ಅಂತ. ಆ, ಕನ್ನಡ ಚಿತ್ರರಂಗದ ಪರವಾಗಿ ಒಂದು ರಿಕ್ವೆಸ್ಟ್ ಎಲ್ಲ ಆ, ಪ್ರೇಕ್ಷಕರಲ್ಲಿ, ಈ ಸಿನಿಮಾನ ಗೆಲ್ಲಿಸಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಆ, ಒಂದು ಸಿನಿಮಾದಲ್ಲಿ ಗೊತ್ತಾದಂಥ ಒಂದು ಪೊಟೆನ್ಷಿಯಲ್, ಈ ಥರ ನೂರಾರು ಪೊಟೆನ್ಷಿಯಲ್ ಇರುವಂಥ ಡೈರೆಕ್ಟರ್ ಆಗಿರ್ಬೋದು, ಆ್ಯಕ್ಟರ್ ಆಗಿರ್ಬೋದು, ಪ್ರೊಡಕ್ಷನ್ ಹೌಸ್ಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದೆ.
ಸಾಕು, ಬಿಂದು ಒಂದು ಮಾತಾಡಲಿ.
ದಯಮಾಡಿ ಈ ಚಿತ್ರವನ್ನು ಗೆಲ್ಲಿಸಿ ಹರಸಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಬಾ ಬಿಂದು, ಬಾ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನಾನು ಈ ಮೂವಿ ನೋಡಿ ನಾನು ಫಸ್ಟ್ ಇನ್ನೂ ಜರ
ಜೋರಾಗಿ ಮಾತಾಡಿ.
ನಾನು ಸ್ವಲ್ಪ ಎಮೋಷ್ನಲ್ ಆಗಿದೆ ಮೂವಿ ನೋಡಿ. Not because ನಾನು ಆ ಪಾರ್ಟ್ ಆಫ್ the movie ಆಗಿದ್ದೀನಿ ಅಂತ ಅಲ್ಲ, ಆ ಪಾತ್ರನ ನೆನೆಸ್ಕೊಂಡು ಅಥವಾ ನಾನು ಇನ್ಫ್ಯಾಕ್ಟ್ ನಾನು ಶೂಟಿಂಗಲ್ಲೂ ಕೂಡ ಅಷ್ಟೇ ಎಮೋಷ್ನಲ್ ಆಗಿದೆ, ಅದೇ ರೀತಿ ಥಿಯೇಟರಲ್ಲಿ ಕೂಡ ಆಗಿದ್ದೀನಿ. ಆ್ಯಂಡ್ ನಾನು ವೆರಿ ತುಂಬ ಕಡಿಮೆ ನಾನು ಮೂವೀಸ್ ನೋಡಿ ಅಳೋದು. ಸೊ ನನ್ನ ಮೂವಿನೇ ನನಗೆ ಒಂದು ಅಳು ಬಂದು ಬರೋ ಹಾಗಾಗಿದೆ ಅಂದರೆ ನನ್ಗೆ ಏನೂ ಹೇಳೋಕೆ ಆಗ್ತಾ ಇಲ್ಲ. I'm quite emotional. But ಎಲ್ಲರೂ ಸಿನಿಮಾ ನೋಡಿದ್ದೀರಾ ಈಗಾಗಲೇ ಮೀಡಿಯಾದವರು. ಸೊ ನಿಮಗೆ ಹೇಗೆ ಅನ್ಸುತ್ತೆ? ಇಷ್ಟು ದಿನ ನಾವು ಹೇಳ್ತಾ ಇದ್ವಿ ಒಂದು ಗಟ್ಟಿಯಾದ ಪಾತ್ರ, ಒಂದು ಆ ಥರ ಕತೆ, ಈ ಥರ ಕತೆ, ಎಲ್ಲೂ ಕತೆ ಬಿಟ್ಕೊಟ್ಟಿರ್ಲಿಲ್ಲ. ಇವಾಗ ನಿಮಗೆ ಕತೆ ಗೊತ್ತಿದೆ, ಆದರೆ ಕತೆ ಹೇಳಬೇಡಿ. ಬಟ್ ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಚ್ ಹದಿನೈದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಒಳ್ಳೆ ಕಂಟೆಂಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಬಂದು ಎಲ್ಲರೂ ನೋಡಿ. Thank you.
Gagan sir please ಬನ್ನಿ.
ನಮ್ಮ ಟೀಮು ಸುಮಾರು ದೊಡ್ಡದಿದೆ, ಬಟ್ ಇವ್ರು ಮಾತಾಡೋದು ಕಡಿಮೆ. ಕ್ಯಾಮ್ರಾಮ್ಯಾನ್ ಹೋದ್ರು, ಗಗನ್ ಅವ್ರು ಇವರೇ, ಆಮೇಲೆ ಅವ್ರ ಟೀಮ್ ಬಂದಿದ್ದಾರೆ, ನಮ್ಮ ಡೈರೆಕ್ಷನ್ ಟೀಮ್ ಎಲ್ಲ ಇದ್ದಾರೆ, ನಮ್ಮ ಕೋ ಡೈರೆಕ್ಟರ್ ಇದ್ದಾರೆ, ಆಮೇಲೆ ಎಲ್ಲ ತುಂಬ ಜನ ಇದ್ದಾರೆ, ಮ್ಯಾನೇಜರು, ನಮ್ಮ ಬ್ರದರು, ಕೋ executive producers, direction department. Sir, ಏನು ಒಂದು ಎರಡು ಅಕ್ಷರ ಮಾತಾಡಿ.
ಗಗನ್ ಪ್ಲೀಸ್, ನಿಮ್ಮ ರೀ ರೆಕಾರ್ಡಿಂಗ್ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ, ಬನ್ನಿ ಮಾತಾಡಿ.
ಆಮೇಲೆ ನಮ್ಮ
ಹದಿನೈದು ಮಾರ್ಚ್ಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವು ಎಲ್ಲರೂ ಬನ್ನಿ, ಥಿಯೇಟರಲ್ಲಿ ನೋಡಿ, ತಮ್ಮ ಅಭಿಪ್ರಾಯ ನಮಗೆ ತಿಳಿಸಿ. Thank you so much.
Thank you sir.
Thank you.
Thank you. ಮಾತಾಡಿ.